ಹಾಯ್ ಫ್ರೆಂಡ್ಸ್, ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ ಹಾಗೂ ನನ್ನ ತುಳಸಿ ಗಿಡಕ್ಕೊಂದು ನನ್ನ ನಮಸ್ಕಾರ ಹೇಳುತ್ತಾ ಇಂದಿನ ನನ್ನ ಗಾರ್ಡನಿಂಗ್ ವಿಡಿಯೋವನ್ನು ಶುರು ಮಾಡುತ್ತಿದ್ದೇನೆ. ಹಾಗೂ ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ, ದಯವಿಟ್ಟು ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ನನ್ನ ಈ ವ್ಲಾಗಲ್ಲಿ ನನ್ನ ಪ್ರಿಯವಾದ ಗಿಡಗಳನ್ನು ಪರಿಚಯ ಮಾಡಿಕೊಡುತ್ತಿದ್ದೇನೆ, ಬನ್ನಿ ನೋಡೋಣ. ಹಾಯ್ ವೀಕ್ಷಕರೇ, ಇದು ನನ್ನ ಪ್ರಿಯವಾದ ಗಿಡ ಚಿಂತಾಮಣಿ ಗಿಡ. ನನ್ನ ಮನೆಯ ದೇವರ ಪೂಜೆಗೆ ಬಳಸುವಂತಹ ಹೂವಿನ ಗಿಡಗಳನ್ನು ನಾನು ನನ್ನ ಮನೆಯ ಮೇಲೆ ಪಾಟ್ಗಳಲ್ಲಿ ಬೆಳೆಸಿಕೊಂಡಿದ್ದೇನೆ. ದಯವಿಟ್ಟು ಇಷ್ಟಪಡುವವರು ಹಾಗೂ ಪ್ರಿಯವಾದವರು ನಿಮ್ಮ ಮನೆಯಲ್ಲೂ ಹೀಗೆ ಬೆಳೆಸಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಇದು ಪನ್ನೀರ್ ಪತ್ರೆ ಎಷ್ಟು ನೋಡಲು ಸುಂದರವಾಗಿದೆಯೋ ಅಷ್ಟೇ ಸುಂದರವಾದ ಹಾಗೂ ಸುವಾಸನೆಯುಳ್ಳ ಘಮ ಬರುತ್ತದೆ. ದೇವರ ಪೂಜೆಗೆ ಶ್ರೇಷ್ಠವಾದ ಹೂಗಳೆಂದರೆ ಘಮಘಮಿಸುವ ಹೂಗಳು ಎಂದು ಹೇಳುತ್ತಾರೆ. ಹಾಗೆಯೇ ನಾನು ನನ್ನ ಮನೆಯ ಮೇಲೆ ಸಣ್ಣ ಪುಟ್ಟ ಗಿಡಗಳನ್ನು ದೇವರ ಪೂಜೆಗಾಗಿಯೇ ಬೆಳೆಸಿಕೊಂಡಿದ್ದೇನೆ. ಅದರಲ್ಲಿ ಈ ಹೂವಿನ ಗಿಡಗಳು, ಇದು ಬಳ್ಳಿ ಕನಕಾಂಬರ ಹೂವಿನ ಗಿಡ ಎಂದು ಹೇಳುತ್ತೇವೆ. ಇದರಲ್ಲಿ ಸಣ್ಣ ಪುಟ್ಟ ಹೂಗಳು ಬಿಡುತ್ತವೆ, ನೋಡಲು ತುಂಬ ಸುಂದರವಾಗಿರುತ್ತವೆ. ಹಾಗೂ ಮಲ್ಲಿಗೆ ಹೂವುಗಳಿಗೆ ಇವುಗಳನ್ನು ಹಾಕಿ ಕಟ್ಟಿದರೆ ನೋಡಲು ತುಂಬ ಚೆನ್ನಾಗಿ ಕಾಣುತ್ತದೆ. ನಾನು ನನ್ನ ಮನೆಯ ಪೂಜೆಗೆಂದು ಹೆಚ್ಚು ಹೂವಿನ ಖರೀದಿ ಮಾಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ನಮ್ಮ ಮನೆಯ ಪೂಜೆಗೆ ನಮ್ಮ ಮನೆಯ ಮೇಲೆ ಎಲ್ಲ ಥರದ ಸಸ್ಯಗಳನ್ನು ಬೆಳೆಸಿಕೊಂಡಿದ್ದೇನೆ. ಅದರಲ್ಲೂ ಈ ಪನ್ನೀರ್ ಪತ್ರೆ ಎಂದು ಏನು ಹೇಳುತ್ತೇವೆ, ಇದು ತುಂಬ ಸುಗಂಧಭರಿತವಾದದ್ದು. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಬೆಳೆಸಿಕೊಳ್ಳಿ ಎಂದು ಹೇಳುತ್ತೇನೆ. ಬೆಳೆಸುವ ರೀತಿ ಬೇಕಾಗಿರುವವರು ಕಮೆಂಟ್ನಲ್ಲಿ ತಿಳಿಸಿದರೆ ಮತ್ತೊಂದು ವಿಡಿಯೋ ಮಾಡಿ ಹಾಕುತ್ತೇನೆ. ಇದು ಮೊನ್ನೆ ನಾನು ತಂದಂತಹ ಗುಲಾಬಿ ಹಾಗೂ ದಾಸವಾಳದ ಗಿಡಗಳು. ಇವನ್ನು ಪಾಟ್ಗಳಿಗೆ ಹಾಕಬೇಕು, ಆದರೆ ಇನ್ನೂ ಈ ಗಿಡಗಳಿಗೆಂದು ಮಣ್ಣು ಗೊಬ್ಬರವನ್ನು ತಂದಿಲ್ಲ. ಹಾಗಾಗಿ ಇನ್ನೂ ಈ ಗಿಡಗಳನ್ನು ನಾನು ಪಾಟ್ನಲ್ಲಿ ಹಾಕಿಲ್ಲ, ಇಷ್ಟರಲ್ಲೇ ಹಾಕಬೇಕು. ಮತ್ತು ಆ ವಿಡಿಯೋವನ್ನು ನಿಮಗೆ ಮಾಡಿ ಹಾಕುತ್ತೇನೆ. ಈ ಹೂವಂತೂ ತುಂಬ ನೋಡಲು ಸುಂದರವಾಗಿದೆ. ಗುಲಾಬಿ ಕನಕಾಂಬರ ಕಲ್ಲರಿನ ಈ ಹೂವು ಇನ್ನು ಮೊಗ್ಗಾಗಿದೆ. ಪೂಜೆಗಾಗಿ ನನಗೆ ಇವೆಲ್ಲವೂ ಅವಶ್ಯಕತೆ ಇದೆ.
ಏಕೆಂದರೆ ದಿನ ಪೂಜೆ ಮಾಡುವವರಿಗೆ ಈ ರೀತಿಯ ಸಣ್ಣ ಪುಟ್ಟ ಸಸ್ಯಗಳನ್ನು ಮನೆಯಲ್ಲಿಯೇ ಬೆಳೆಸಿಕೊಂಡರೆ ಅಷ್ಟೊಂದು ಹೂಗಳನ್ನು ಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಸುನಾಮಿ ಹೂವಿನ ಜಾತಿಗೆ ಸೇರಿದ್ದು, ಇದು ಸಣ್ಣ ಗುಲಾಬಿ ಆಗಿದ್ದು, ಇದರಲ್ಲಿ ಅತಿ ಹೆಚ್ಚು ಗುಲಾಬಿ ಹೂವುಗಳು ಬಿಡುತ್ತವೆ. ಪುಟ್ಟ ಪುಟ್ಟ ಗುಲಾಬಿ ಹೂವುಗಳು ಒಂದು ಗೊಂಚಲಲ್ಲಿ ಸುಮಾರು 6ರಿಂದ 7-8 ಮೊಗ್ಗುಗಳು ಒಡೆಯುತ್ತವೆ. ನೋಡಲು ಹೂವು ತುಂಬಿ ಬಿಟ್ಟಾಗ ನೋಡಲು ಅತಿ ಸುಂದರವಾಗಿ ಕಾಣುತ್ತದೆ. ಹಾಗೆ ಇದು ದಾಸವಾಳದ ಗಿಡ. ಇದನ್ನು ಮೊದಲೇ ತಂದು ಬೆಳೆಸಿದ್ದೆ. ಇದರಲ್ಲಿ ಅತಿ ಹೆಚ್ಚು ಹೇನು ಹುಳುಗಳಾಗಿ ಆ ಗಿಡವನ್ನು ಕಟ್ ಮಾಡಿ ಮತ್ತೆ ಬೇರೆ ಪಾಟಿನಲ್ಲಿ ಹಾಕಿದ್ದೇನೆ. ಈ ಹೇನು ಹುಳುಗಳ ಸಾಯಿಸುವ ಔಷಧಿ ಇದ್ದರೆ ತಿಳಿಸಿಕೊಡಿ. ಇನ್ನು ಇದು ಕೆಂಪು ಕಾಣಿಕೆ ಸೊಪ್ಪಿನ ಗಿಡ. ಇದು ಮಸೊಪ್ಪಿಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತದೆ. ಇದನ್ನು ನಾನು ಮಸೊಪ್ಪಿಗೆ ಸೊಪ್ಪು ತಂದಾಗ ಆ ಸೊಪ್ಪನ್ನು ಕಿತ್ತು ಬಳಸುತ್ತೇನೆ. ಇನ್ನು ಇದು ಪುದೀನ ಗಿಡ. ಈ ಪುದೀನ ಗಿಡವನ್ನು ಅಷ್ಟೇ ಮನೆಯ ಮೇಲಿರುವುದರಿಂದ ಸಣ್ಣ ಪುಟ್ಟ ಅಡುಗೆಗಳಿಗೆ ಬಳಸಬಹುದು. ಮತ್ತು ಇದರ ಚಟ್ನಿ ಅಂತೂ ತುಂಬ ರುಚಿಯಾಗಿರುತ್ತದೆ. ನಾನು ದೋಸೆಗೆ ಅತಿ ಹೆಚ್ಚಾಗಿ ಇದನ್ನು ಬಳಸುತ್ತೇನೆ. ಇದನ್ನು ಬ್ರಹ್ಮಕಮಲದ ಗಿಡ. ಮೊನ್ನೆ ತಾನೇ ಇದರಲ್ಲಿ 4 ಹೂಗಳು ಬಿಟ್ಟಿದ್ದವು. ಇನ್ನು ಈ gardening ನೋಡುತ್ತಿದ್ದೀರಾ, ನನಗೆ ಅತಿ ಹೆಚ್ಚು ಪ್ರಿಯವಾದ ಸ್ಥಳ ಹಾಗೂ ನನ್ನ ಮನಸ್ಸಿಗೆ ಬೇಜಾರಾದಾಗ ನಾನು ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡುವ ಸ್ಥಳ ಆಗಿದ್ದು, ಮತ್ತು ನನ್ನ ದಿನನಿತ್ಯದ ಮನೆ ಕೆಲಸ ಮುಗಿಸಿ ನಾನು ಮಾಡುವ ಕೆಲಸವೆಂದರೆ ಟೈಲರಿಂಗ್, ಬಟ್ಟೆ ಹೊಲಿಯುವುದು. ಅದು ವಿಡಿಯೋಗಳನ್ನು ನಾನು ನೆಕ್ಸ್ಟ್ ಮಾಡಿ ಹಾಕುತ್ತೇನೆ. ಮತ್ತು ನಾನು ಬಟ್ಟೆ ಹೊಲಿದ ನಂತರ 4:30 ಮತ್ತು 5 ಗಂಟೆಯವರೆಗೆ ಟೀ ಕುಡಿಯುವ ಸಮಯ. ಆ ಟೈಮ್ನಲ್ಲಿ ನಾನು ಇಲ್ಲಿ ಟೈಮ್ ಪಾಸ್ ಮಾಡುವುದು ಜಾಸ್ತಿ. ಹಾಗೂ ನನಗೆ ಗಿಡಗಳೆಂದರೆ ತುಂಬ ಇಷ್ಟ. ಇವುಗಳನ್ನು ಬೆಳೆಯುವುದು ಬೆಳೆಸುವುದು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ನಾನು ಕಡ್ಡಿಗಳನ್ನು ತಂದು ಕಸಿ ಮಾಡುವುದು ಜಾಸ್ತಿ. ಈ ಥರ ನನ್ನ ದಿನನಿತ್ಯದ ಕೆಲಸಗಳಾಗಿರುತ್ತವೆ. ದಯವಿಟ್ಟು ಸ್ನೇಹಿತರೆ, ಇಷ್ಟವಾದರೆ ಒಂದು ಲೈಕ್, ಒಂದು ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ. ಏನಾದರೂ ತಪ್ಪು ಮಾತಾಡಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಎಂದು ಯಾಚಿಸುತ್ತೇನೆ. Thank you friends. ಹೀಗೆ ಎಲ್ಲ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತೀರಿ ಎಂದು ಕೇಳಿಕೊಳ್ಳುತ್ತೇನೆ. ನನ್ನ ನೆಕ್ಸ್ಟ್ ವಿಡಿಯೋ ನಾನು ಬಟ್ಟೆ ಹೊಲಿಯುವ ವಿಡಿಯೋವನ್ನು ಮಾಡಿ ಹಾಕುತ್ತೇನೆ. ನನ್ನ ಮನೆಯಲ್ಲಿಯೇ ನಾನು ಕೆಳಗಡೆ ಅಂಗಡಿ ಮಾಡಿಕೊಂಡಿದ್ದೇನೆ, ಅದರಲ್ಲಿ ನಾನು ಬಟ್ಟೆ ಹೊಲಿಯುತ್ತೇನೆ. Thank you watching for my video friends.